Namaste Karnataka ಕ್ಕೆ ಸ್ವಾಗತ ಸ್ನೇಹಿತರೆ. ದಿನಗಳದಂತೆ ಕರ್ನಾಟಕದಲ್ಲಿ ಈಗ ಚುನಾವಣೆಯ ಕಾವು ಏರ್ತಾ ಇದೆ. ಮೂರು ಪಕ್ಷಗಳು ಕೂಡ ತಾವು ಗೆಲ್ಲಬಹುದಾದ ಕ್ಷೇತ್ರಗಳ ಮೇಲೆ ಕಣ್ಣಿಟ್ಟಿದ್ದು, ಯಾರನ್ನ ಎಲ್ಲಿಂದ ಅಖಾಡಕ್ಕಿಳಿಸಬೇಕು, ಎಲ್ಲಿಂದ ನಮ್ಗೆ ಲಾಭ ಸಿಗುತ್ತೆ, ಎಲ್ಲಿ ನಾವು ಗೆಲ್ಲಬಹುದು ಅನ್ನುವಂಥ ಲೆಕ್ಕಾಚಾರ ಬಹಳ ಜೋರಾಗಿದೆ. ಹಾಗೆ ಮಂಡ್ಯ ಅಂದಾಕ್ಷಣ ಕೂಡ ನಮ್ಗೆ ಕಳೆದ ಬಾರಿಯ ಜಿದ್ದಾಜಿದ್ದಿನ ಹೋರಾಟ ಕಣ್ಮುಂದೆ ಬರುತ್ತೆ. ಎರಡ್ ಸಾವಿರದ ಹದಿನೆಂಟರ ಚುನಾವಣೆಯಲ್ಲಿ ಅಖಾಡಕ್ಕಿಳಿದಂತಹ ಪಕ್ಷೇತರ ಅಭ್ಯರ್ಥಿ ಆಗ ಸುಮಲತಾ ಅಂಬರೀಶ್ ವರ್ಸಸ್ ನಿಖಿಲ್ ಗೌಡ, ನಿಖಿಲ್ ಕುಮಾರಸ್ವಾಮಿ ಅವರ ಆ ಒಂದು ಹೋರಾಟವನ್ನ ಯಾರಾದ್ರೂ ಮರೆಯೋದಕ್ಕೆ ಸಾಧ್ಯನಾ? ಖಂಡಿತ ಇಲ್ಲ. ಇಡೀ ಕರ್ನಾಟಕದ ರಾಜಕೀಯ ಚರಿತ್ರೆಯಲ್ಲಿ ಒಂದು ಜಿದ್ದಾಜಿದ್ದಿನ ಹೋರಾಟವಾಗಿ ಆ ಒಂದು ಕ್ಷೇತ್ರ ಪರಿಗಣಿಸಲ್ಪಟ್ಟಿತ್ತು. ಹಾಗೆ ಈಗ ಚುನಾವಣೆಗೆ ಕೌಂಟ್ ಡೌನ್ ಶುರುವಾಗ್ತಿರುವಾಗೆ ಮಂಡ್ಯ ಮತ್ತೆ ಸುದ್ದಿಯಲ್ಲಿದೆ. ಸ್ನೇಹಿತರೆ, ಇತ್ತೀಚೆಗಷ್ಟೇ ನೀವು ಕೆರೆಗೋಡು ವಿಚಾರವನ್ನ, ಆ ಧ್ವಜ ವಿಚಾರ ಏನಿದೆ ಅದು ನಿಮ್ಗೆ ಕಣ್ಮುಂದೆ ಇದ್ದೇ ಇದೆ. ಹನುಮಾನ್ ಧ್ವಜ ಹಾರಾಟದ ಸಂಬಂಧ ಕಾಂಗ್ರೆಸ್ ವರ್ಸಸ್ ಬಿಜೆಪಿ ಮತ್ತು ಜೆಡಿಎಸ್ ಯಾವ ರೀತಿ ಒಂದು ಹೋರಾಟ ನಡೆಸಿದ್ವು, ಯಾವ ರೀತಿ ಅದು ರಾಜಕೀಯ ಬಣ್ಣ ಪಡೀತು ಅಂತ ಇದು ಒಂದು ಆರಂಭ ಅಷ್ಟೇ. ಎಲೆಕ್ಷನ್ ಕಣ್ಮುಂದೆ ಇರುವಾಗ ಮೂರೂ ಪಕ್ಷಗಳಿಗೂ ಇದೊಂದು ಆರಂಭ ಅಷ್ಟೇ. ಮಂಡ್ಯದಲ್ಲಿ ವಿಜಯದ ಪತಾಕೆ ಯಾರು ಹಾರಿಸ್ತಾರೆ ಅಂತ, ಯಾಕೆಂದ್ರೆ ಲೋಕಸಭೆ ಇರ್ಬೋದು, ವಿಧಾನಸಭೆ ಇರ್ಬೋದು, ಮಂಡ್ಯದಲ್ಲಿ ಗೆದ್ದವನೇ ಬಾಸ್ ಆಗ್ತಾನೆ. ಮಂಡ್ಯ ಅನ್ನುವಂಥದ್ದು ಒಂದು ರಾಜಕೀಯ ಹಬ್, ಅದು ಅಷ್ಟು ಕಲರ್ಫುಲ್ ಆಗಿರುತ್ತೆ ಮತ್ತು ಅಷ್ಟು ಮುಖ್ಯವಾಗಿರುತ್ತೆ ಹಳೆ ಮೈಸೂರು ಭಾಗದಲ್ಲಿ ಗೆಲುವನ್ನ ಸಾಧಿಸುವಂಥದ್ದು. ಸ್ನೇಹಿತರೆ, ಮಂಡ್ಯ ಅಂದಾಕ್ಷಣ ಮೊದಲಿಂದಲೂ ಕೂಡ ಜೆಡಿಎಸ್ ನ ಪ್ರಾಬಲ್ಯ ಇತ್ತು, ನಂತರ ಕ್ರಮೇಣ ಕಾಂಗ್ರೆಸ್ ಕಡೆ ವಾಲ್ತು, ಈಗ ಬಿಜೆಪಿಯಲ್ಲಿ ಬೇರೂರ್ತಾ ಇದೆ. ಇದಕ್ಕೆ ಸಾಕಷ್ಟು ನಾವು ಸಾಕ್ಷಿಗಳನ್ನ ನೋಡಬಹುದು. ಈಗ ಆ ಬೇರನ್ನ ಭದ್ರಕೋಟೆ ಮಾಡಿಕೊಂಡು ಕಮಲ ಅರಳಿಸೋದಕ್ಕೆ ಎಲ್ಲಾ ರೀತಿಯ ತಯಾರಿ ನಡೆಸಿದೆ. ಆದ್ರೆ ಇಲ್ಲಿ ಬಿಜೆಪಿ ನೇರವಾಗಿ ಅಖಾಡಕ್ಕೆ ಇಳಿಯೋದು ಸ್ವಲ್ಪ ಕಷ್ಟ. ಇಲ್ಲಿ ಸುಮಲತಾ ಅವರನ್ನ ಮುಂದುವರಿಸಬೇಕಾ ಅಥವಾ ಜೆಡಿಎಸ್ ನಿಂದ, ಈಗ ಯಾಕೆಂದ್ರೆ ಹೊಂದಾಣಿಕೆ ಮಾಡ್ಕೊಂಡಾಗಿದೆ, ಜೆಡಿಎಸ್ ನಿಂದ ಅಭ್ಯರ್ಥಿನ ಹುಡುಕ್ಬೇಕಾ ಅಂತೇಳಿ ಒಂದಾದ್ರೆ, ಸುಮಲತಾ ಅವರ ನಡೆ ಏನು ಅನ್ನುವಂಥದ್ದು ಇಲ್ಲಿ ಬಹಳ ಮುಖ್ಯವಾಗಿದ್ದು. ಇತ್ತೀಚಿನ ದಿನಗಳಲ್ಲಿ ಸುಮಲತಾ ಅವರು ಅಂದ್ರೆ ಯಾವಾಗ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಆಯ್ತೋ ಅಲ್ಲಿಂದ ಮೌನಕ್ಕೆ ಶರಣಾಗಿದ್ದಾರೆ. ಜೊತೆಗೆ ಸಾಕಷ್ಟು ಗೊಂದಲ ಇದೆ. ಈಗ ಬಿಜೆಪಿಗೆ ನಾನು ಬಹಿರಂಗವಾಗಿ ಬೆಂಬಲವನ್ನ ಘೋಷಣೆ ಮಾಡಿ ಆಗಿದೆ, ಇಲ್ಲಿಯೇ ಇರ್ಬೇಕಾ ಅಂದ್ರೆ ಬಿಜೆಪಿಯಲ್ಲಿ ಇರ್ಬೇಕಾ, ಬಿಜೆಪಿಯಲ್ಲಿ ಇದ್ರೆ ಮಂಡ್ಯದ ಸೀಟ್ ಸಿಗುತ್ತಾ ಅಂತ ಒಂದು ಪ್ರಶ್ನೆ ಆದ್ರೆ, ಕಾಂಗ್ರೆಸ್ಗೆ ಹೋದ್ರೆ ಏನೆಲ್ಲ ಲೆಕ್ಕಾಚಾರ ಅಂತ. ಸುಮಲತಾ ಅವರಿಗೆ ಸುತರಾಮ್ ಮಂಡ್ಯವನ್ನ ಬಿಟ್ಕೊಡೋದಕ್ಕೆ ಇಷ್ಟ ಇಲ್ಲ. ಆದ್ರೆ ಬಿಜೆಪಿಯಲ್ಲಿ ಇದ್ರೆ ಸಿಗೋದು ಕಷ್ಟನೇ, ಯಾಕೆಂದ್ರೆ ದಳಪತಿಗಳ ಮಾತಿಗೂ ಅಲ್ಲಿ ಬೆಲೆ ಕೊಡ್ಲೇಬೇಕಾಗತ್ತೆ. ಇದನ್ನ ನಾನು ಆಮೇಲೆ ಹೇಳ್ತೀನಿ. ಆದ್ರೆ ಸುಮಲತೆ ಅವರ ಸುಮಲತಾ ಅವರ ದಾರಿ ಏನಾಗಿರ್ಬೋದು ಅಂತ, ಒಂದೊಮ್ಮೆ ಅವರು ಕಾಂಗ್ರೆಸ್ ಇಂದ ಸ್ಪರ್ಧೆ ಮಾಡೋದಾದ್ರೆ ಅವರಿಗೆ ಖಂಡಿತ ಅಷ್ಟು ಸುಲಭದ ದಾರಿ ಆಗಿರೋದಿಲ್ಲ. ಯಾಕೆಂದ್ರೆ ಮಂಡ್ಯದಲ್ಲಿ ಈಗ ಆಲ್ಮೋಸ್ಟ್ ಬಿಜೆಪಿಯ ನೆರಳು ಕೂಡ ಇದೆ, ಜೊತೆಗೆ ಜೆಡಿಎಸ್ ಕೈ ಜೋಡಿಸಿರೋದ್ರಿಂದ ಒಕ್ಕಲಿಗರ ಮತಗಳು ಖಂಡಿತವಾಗಿ ಸುಮಲತಾ ಅವರಿಗೆ ಉಲ್ಟಾ ಹೊಡೆಯುತ್ತೆ. ಸ್ನೇಹಿತರೆ, ಎರಡ್ ಸಾವಿರದ ಹದಿನೆಂಟರಲ್ಲಿ ಅಂಬರೀಶ್ ಅವರ ಸೆಂಟಿಮೆಂಟ್ ಅಲ್ಲಿ ವರ್ಕ್ ಆಗಿತ್ತು. ಜೊತೆಗೆ ಜೆಡಿಎಸ್ ನವರು ಮಾಡಿದಂತ ಎಡವಟ್ಟುಗಳು, ನಿಖಿಲ್ ಗೌಡ ಅವರ ಮೇಲೆ ಇದ್ದಂತ ಸಿಟ್ಟು, ಕುಮಾರಸ್ವಾಮಿ ಅವರ ಮಾತು, ರೇವಣ್ಣನವರ ಎಡವಟ್ಟು ಎಲ್ಲವೂ ಕೂಡ ಸುಮಲತಾ ಅವರಿಗೆ ಪ್ಲಸ್ ಪಾಯಿಂಟ್ ಆಗ್ತಾ ಹೋಯ್ತು.
ಹೀಗಾಗಿ ಅವರು ಬಹಳ ಸುಲಭವಾಗಿ ಗೆದ್ದು ಬಂದ್ರು. ಒಂದು ಲಕ್ಷಕ್ಕೂ ಹೆಚ್ಚು ಮತಗಳಿಂದ ಅವರು ಗೆದ್ದು ಬಂದ್ರು. ಆದ್ರೆ ಕಾಂಗ್ರೆಸ್ನಿಂದ ಗೆದ್ದಾಗೂ ಅದೇ ಮ್ಯಾಜಿಕ್ ಆಗುತ್ತಾ ಅಂತ ಖಂಡಿತ ಇಲ್ಲ. ಬದಲಾದ ಪರಿಸ್ಥಿತಿಯಲ್ಲಿ ಮಂಡ್ಯದಲ್ಲಿ ಸಾಕಷ್ಟು ಬದಲಾವಣೆ ಗಾಳಿ ಬೀಸಿದೆ. ಸುಮಲತಾ ಅವರ ಪರ ಪಾಸಿಟಿವ್ ನೆಗೆಟಿವ್ ಅಂಶಗಳು ಕೂಡ ಇದೆ. ಒಂದಷ್ಟು ದೊಡ್ಡ ವರ್ಗವರ ವಿರುದ್ಧ ಕೂಡ ಕೆಲಸ ಮಾಡ್ತಾ ಇದೆ. ಹಾಗೆ ಬಿಜೆಪಿ ಮತ್ತು ಜೆಡಿಎಸ್ ಜೊತೆಯಾಗಿರೋದ್ರಿಂದ ಅವರ ಹಾದಿ ಕೂಡ ಅಷ್ಟು ಸುಲಭ ಆಗಿಲ್ಲ. ಹೀಗಾಗಿ ಅವರ ಮುಂದಿರುವ ಆಯ್ಕೆ ಏನು ಅನ್ನುವಂಥದ್ದು ಸ್ವಲ್ಪ ಗೊಂದಲ ಆಗಿದೆ. ಆದ್ರೆ ಅವರು ಒಂದೊಮ್ಮೆ ಬಿಜೆಪಿಯಲ್ಲಿ ಮುಂದುವರೆದ್ರೆ ಅವರಿಗೆ ಮಂಡ್ಯ ಸೀಟ್ ಸಿಗುವಂಥದ್ದು ಸ್ವಲ್ಪ ಕಷ್ಟನೇ. ಯಾಕೆಂದ್ರೆ ಅಲ್ಲಿಗೆ ಈಗಾಗಲೇ ಬೇರೆ ಬೇರೆ ಆಕಾಂಕ್ಷಿಗಳು ಬಂದಿದ್ದಾರೆ. ಹಾಗಾದ್ರೆ ಸುಮಲತಾ ಅವರ ದಾರಿ ಯಾವ ಕಡೆಗಿರಬಹುದು ಅಂತ ನೋಡೋದಾದ್ರೆ ಬಹುತೇಕ ಬೆಂಗಳೂರು ಗ್ರಾಮಾಂತರ ಅಂತ ಒಂದು ಸಸ್ಪೆಕ್ಟ್. ಬೆಂಗಳೂರು ಗ್ರಾಮಾಂತರಕ್ಕೆ ಈಗ ಸೂಕ್ತ ಅಭ್ಯರ್ಥಿಗಳು ಬೇಕಿದೆ. ಜೊತೆಗೆ ಸುಮಲತಾ ಅವರನ್ನ ಬೆಂಗಳೂರು ಗ್ರಾಮಾಂತರದಿಂದ ಕಣಕ್ಕಿಳಿಸಿದ್ರೆ ಗೆಲ್ಲುವ ಸಾಮರ್ಥ್ಯ ಖಂಡಿತ ಇರುತ್ತೆ ಅನ್ನುವಂಥದ್ದು ಒಕ್ಕಲಿಗರ ಮತಗಳು ಕೂಡ ಅಲ್ಲಿದೆ. ಜೊತೆಗೆ ಬಿಜೆಪಿ ಸೆಂಟಿಮೆಂಟ್ ಅಲ್ಲಿದೆ. ಹೀಗಾಗಿ ವರ್ಕೌಟ್ ಆಗುತ್ತೆ, ಅವ್ರಿಗೊಂದು ಬೆಂಗಳೂರಿನ ಕಡೆಗೆ ಒಂದು ಪ್ರಬಲವಾದ ಕ್ಯಾಂಡಿಡೇಟ್ ಅನ್ನ ಸಿಕ್ಕಿದಾಗ ಆಗುತ್ತೆ ಅನ್ನುವಂಥದ್ದು ಬಿಜೆಪಿ ಲೆಕ್ಕಾಚಾರ. ಆದ್ರೆ ಸುಮಲತಾ ಅವರಿಗೆ ಅಷ್ಟಾಗಿ ಕಾನ್ಫಿಡೆನ್ಸ್ ಬರ್ತಾ ಇಲ್ಲ. ಹೀಗಾಗಿ ಅವರು ಸತತವಾದಂತ ಒಂದು ಲೆಕ್ಕಾಚಾರದಲ್ಲಿದ್ದಾರೆ. ಜೊತೆಗೆ ಕಾಂಗ್ರೆಸ್ನವ್ರ ಜೊತೆಗೆ ಕೂಡ ಒಡನಾಟದಲ್ಲಿದ್ದಾರೆ. ಇಲ್ಲಿಯೂ ಕೂಡ ಅವರು ಬಹಿರಂಗವಾಗಿ ಈಗ ಗುರುತಿಸ್ಕೊಳ್ತಾ ಇಲ್ಲ. ಇತ್ತೀಚೆಗಿನ ಕೆರೆಗೋಡು ಪ್ರಕರಣದಲ್ಲಿ ಮೊದಲೆಲ್ಲ ಆಗಿದ್ರೆ ಅವರು ಆರಾಮಾಗಿ ಬರ್ತಾ ಇದ್ರು, ಬಿಜೆಪಿ ಜೊತೆಗೆ ಹೊಂದಾಣಿಕೆ ಮಾಡೋದಾದ್ರೆ ಬಂದು ಮಾತಾಡ್ಬೇಕಿತ್ತು. ಆದ್ರೆ ಅಂತರವನ್ನ ಕಾಯ್ಕೊಳ್ತಾ ಇದ್ದಾರೆ. ಹಾಗಾದ್ರೆ ಇನ್ನೊಂದು ಪಾರ್ಟಿಗೆ ಬರೋಣ. ಇಲ್ಲಿ ಜೆ ಡಿ ಎಸ್ ನ ಕಥೆ ಏನು, ಕುಮಾರಸ್ವಾಮಿ ಕಥೆ ಏನು, ಅಥವಾ ನಿಖಿಲ್ ಕುಮಾರ್ ನಿಖಿಲ್ ಕುಮಾರಸ್ವಾಮಿ ಅವರ ಕಥೆ ಏನು ಅಂತ. ಒಂದು ಲೆಕ್ಕಾಚಾರದ ಪ್ರಕಾರ ಕುಮಾರಸ್ವಾಮಿ ಅವರು ಈ ಬಾರಿ ಲೋಕಸಭಾ ಚುನಾವಣೆಗೆ ಸ್ಪರ್ಧೆಗಿಳಿತಾರೆ ಅಂತ ಲೆಕ್ಕಾಚಾರ ಬಂದಿದೆ. ಅವರಿಗೆ ಕೇಂದ್ರದ ಕಡೆಗೆ ಹೋಗುವ ಮನಸ್ಸಿದೆ, ಮೋದಿಗೆ ಸಪೋರ್ಟ್ ಮಾಡ್ತಾ ಕೇಂದ್ರದಲ್ಲಿ ಬೆಳಿಬೇಕು ಅಂತ. ಜೊತೆಗೆ ಕರ್ನಾಟಕದಲ್ಲಿ ಜೆ ಡಿ ಎಸ್ ನ ಬಿಜೆಪಿ ಜೊತೆಗೆ ಬೆಳೆಸ್ತಾ ಹೋಗ್ಬೇಕು ಅನ್ನುವಂಥ ಒಂದು ಲೆಕ್ಕಾಚಾರ. ಹೀಗಾಗಿ ಹೆಚ್ಚು ಸೀಟ್ಗಳನ್ನ ಗೆಲ್ಬೇಕು ಅಂತಾದ್ರೆ ಸುಮಲತಾ ಅವರಿಂದ ಟಿಕೆಟ್ ಅನ್ನು ತಪ್ಪಿಸ್ಕೊಂಡು ಬಂದ್ರೆ ಇಲ್ಲಿ ಫಸ್ಟ್ ಆಪ್ಷನ್ ಹೆಚ್ ಡಿ ಕುಮಾರಸ್ವಾಮಿಗೆ ಅಂತ ಅವರ ಆಪ್ತಾಲಯ ಹೇಳ್ತಾ ಇದೆ. ಒಂದೊಮ್ಮೆ ಕುಮಾರಣ್ಣ ಇಲ್ಲಿ ಕಣಕ್ಕಿಳಿದಾದ್ರೆ ಖಂಡಿತವಾಗಿ ಸುಮಲತಾ ಅವರು ತಮ್ಮ ಸ್ಥಾನವನ್ನ ತೆರವು ಮಾಡಬೇಕಾಗತ್ತೆ. ಆದ್ರೆ ಕೆಲವು ತಿಂಗಳ ಹಿಂದಷ್ಟೇ ಕುಮಾರಸ್ವಾಮಿ ಅವರು ಮಾತನ್ನ ಹೇಳಿದ್ರು, ನಿಖಿಲ್ ಅವರು ಸದ್ಯಕ್ಕೆ ಎಲೆಕ್ಷನ್ ಇಂದ ಬ್ರೇಕ್ ತಗೋತಾರೆ, ಸಿನಿಮಾ ಕಡೆ ಗಮನ ಕೊಡ್ತಾರೆ ಅಂತ. ಆದ್ರೆ ಬದಲಾದ ಸನ್ನಿವೇಶದಲ್ಲಿ ಯಾವಾಗ ಮೈತ್ರಿಕೂಟ ಇಲ್ಲಿ ಆಯ್ತು, ಜೆಡಿಎಸ್ ಮತ್ತು ಬಿಜೆಪಿ, ನಿಖಿಲ್ ಅವರನ್ನ ಮತ್ತೊಂದು ಅದೃಷ್ಟ ಪರೀಕ್ಷೆಗಿಳಿಸುವಂತ ಲೆಕ್ಕಾಚಾರ ಕೂಡ ಇದೆ. ಜೊತೆಗೆ ಒಂದಷ್ಟು ಭಾಗದಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರ ಬಗ್ಗೆ ಈಗಲೂ ಸೆಂಟಿಮೆಂಟ್ ಇದೆ, ಜೆಡಿಎಸ್ ನ ಮತಗಳು ಈಗಲೂ ಕೂಡ ಆಕ್ಟಿವ್ ಆಗಿದೆ. ಹೀಗಾಗಿ ಅಲ್ಲಿ ಜೆಡಿಎಸ್ ನ ಮೂಲದಿಂದ ಕುಮಾರಸ್ವಾಮಿ ಅಥವಾ ನಿಖಿಲ್ ಅವರು ಕಣಕ್ಕಿಳಿಯುವಂತ ಸಾಧ್ಯತೆ ಹೆಚ್ಚಾಗಿದೆ. ಆದ್ರೆ ಸುಮಲತಾ ಇದಕ್ಕೆ ಒಪ್ಕೊಂಡ್ರೆ ಮಾತ್ರ, ಒಪ್ಕೊಂಡ್ರೆ ಅಂದ್ರೆ ಒಂದ ಅವರು ವಲಸೆ ಹೋಗ್ಬೇಕಾಗತ್ತೆ ಬೇರೆ ಕ್ಷೇತ್ರಕ್ಕೆ, ಅಥವಾ ಜ ಕಾಂಗ್ರೆಸ್ ನಿಂದ ಅವರು ಅಖಾಡಕ್ಕೆ ಇಳಿಬೇಕಾಗತ್ತೆ. ಆದ್ರೆ ಅವರು ಕಾಂಗ್ರೆಸ್ನಿಂದ ಮಂಡ್ಯದಿಂದ ಏನಾದ್ರೂ ಸ್ಪರ್ಧೆ ಮಾಡಿದ್ರೆ ಖಂಡಿತವಾಗಿ ಅವರಿಗೆ ದೊಡ್ಡ ಡ್ಯಾಮೇಜ್ ಆಗತ್ತೆ. ಇದರ ಅರಿವು ಕೂಡ ಅವರಿಗೆ ಇದೆ.
ಹೀಗಾಗಿ ಮುಂದೆ ಬರುವಂತಹ ದಿನಗಳಲ್ಲಿ ಮಂಡ್ಯದ ಲೋಕಸಭಾ ಕ್ಷೇತ್ರದ ಚಿತ್ರಣ ಯಾವ ರೀತಿ ಬದಲಾಗುತ್ತೆ ಅನ್ನುವಂಥದ್ದು ಬಹಳ ದೊಡ್ಡ ಕುತೂಹಲ. ಟಿಕೆಟ್ ಯಾರಿಗೆ ಸಿಗುತ್ತೆ ಅನ್ನುವಂಥದ್ದು ನಾ ರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಚರ್ಚೆ ಆಗುತ್ತೆ. ಹೀಗಾಗಿ ಸುಮಲತಾರ ನಡೆ ಕಡೆ ಎಲ್ಲರ ಚಿತ್ತ ಇದೆ. ನೀವು ಕೂಡ ಸತತವಾಗಿ ಫಾಲೋ ಅಪ್ ಮಾಡ್ತಾ ಇರಿ. ಹಾಗೆ ಎಲೆಕ್ಷನ್ ಸಂಬಂಧಪಟ್ಟ ವಿಚಾರಗಳನ್ನ ನಾನು ಕೂಡ ಕೊಡ್ತಾ ಹೋಗ್ತೀನಿ. ನೀವು ಯಾವ ರೀತಿ ಸ್ಟೋರಿಗಳನ್ನ ಬಯಸ್ತೀರಿ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.